ಎಲ್ಲ ಆತ್ಮೀಯ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಇವತ್ತು ಎಲ್ಲಿ ಹೊಂಟಿವಪ್ಪ ಅಂತಂದ್ರೆ ಕಪ್ಪರ್ ಪಡಮನ ದೇವಸ್ಥಾನಕ್ಕೆ ಹೊಂಟಿವಿ. ಅಂದ್ರೆ ಈ ಗುಡ್ಡದ ಆಚೆಗಡೆ ಇರುವಂಥ ಒಂದು ದೇವಸ್ಥಾನಕ್ಕೆ. ಈಗ ಮಳೆಗಾಲ ಆಗಿರುವಂಥ ಗುಡ್ಡ ಎಲ್ಲ ಸುಂದರವಾಗಿ ಸಿಗ್ತೈತ್ರಿ. ಗುಡ್ಡದಾಗ ಆಶೆ ಹೋಗೋದ್ರಿಂದ ಒಂದು ಒಳ್ಳೆಯ ವಾತಾವರಣ ಸವಿದಂಗೆ ಆಗತ್ತೆ. ಈಗೆಲ್ಲ ನನ್ನ ಹಿಂದ್ಗಡೆ ನೋಡ್ಬೋದು, ಇವರೆಲ್ಲ ಹಿಂದಕ್ಕೆ ಕುರಿ ಕಾದವರು. ಇವ್ರ ಅನುಭವದಿಂದ ಒಂದಿಷ್ಟು ನೋಡಿದಂಥ ಸ್ಥಳಗಳನ್ನು ಹೇಳ್ತಾರೆ. ಯಾಕಂದ್ರೆ ನಾವು ಸಣ್ಣವರಿದ್ದಾಗ ಸಿದ್ದೇಶ್ವರ ಜಾತ್ರೆಗೆ ದೋಸ್ತರು ಎಲ್ಲರೂ ಕೂಡಿ ಜಾತ್ರೆಗೆ ಹೋಗ್ತಿದ್ವಿ. ಗುಡ್ದಾಗ ಹೋಗೋದ್ರಿಂತ ಅದೊಂದು ಮಜಾನ ಬೇರೆ ಇರ್ತೈತಿ. ಹಿಂಗಾಗಿ ಆ ನೆನಪುಗಳನ್ನು ಮತ್ತು ಗುಡ್ದಾಗ ಹೋದ್ರೆ ಅದೊಂದು ಇದನ್ನ ಬೇರೆ ಇರ್ತೈತಿ. ಈಗ ಮೊದಲಿಗೆ ಯಾವ ನಕ್ರಿ ಏನಾಗಿರ್ತಾವ್ರಿ ಈಗ?
4.
ನಕ್ರಿಯನ್ನ.
ಹಾಂ.
ಹಾಂ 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 ಈಗ ನಕ್ರಿಯನ್ನು ಆಗ್ಯಾವಂತ ಹೇಳಾಕತ್ತಾರ ಅವ್ರು. ನೋಡು, ನಿಮ್ಗೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ. ಮತ್ತು ಈ ಗುಡದೊಳಗೆ ಒಂದಿಷ್ಟು ನೋಡುವಂಥ ಸ್ಥಳಗಳು ಅದಾವ, ಅವನು ತೋರಿಸ್ತೀನಿ. ಯಾಕಂದ್ರೆ ಈಗ ಇನ್ನೊಂದಿಷ್ಟು ಮಳೆಗಾಲ ಆದ ತಕ್ಷಣ ನಮ್ಮ ದೋಸ್ತರು ಎಲ್ಲರೂ ಕೂಡಿ ಈ ಗುಡ್ದಾಗ ಒಂದು ಪ್ರವಾಸ ಮಾಡೋರು ಅದೀವಿ. ನೀವು ಅನ್ಕೋತಿರ್ಬೇಕು, ಏನಪ್ಪ ಅಂತ ಮುಳ್ಕಂಟಾಗ ಏನು ಪ್ರವಾಸ ಮಾಡ್ತಾನಂತೇಳಿ ಅನ್ಕೋಬೋದು. ಆದರೆ ಈ ಗುಡ್ಡದ ಒಂದು ದೊಡ್ಡ ಇತಿಹಾಸನ ಐತಿ. ಆದ್ರೆ ಈಗ ಹೇಳಿದ್ರೆ ಸರಿ ಇರೋದಿಲ್ಲ. ಅವೆಲ್ಲ ಸ್ಥಳಗಳು ನಿಮಗೆ ತೋರಿಸುತ್ತಾ ಅವಾಗನ ಅದ್ರ ಬಗ್ಗೆ ಮಾಹಿತಿ ಹೇಳ್ಕೊತ ಹೋಗ್ತೀನಿ. ಇವತ್ತು ನಾವು ಆ ದೇವಸ್ಥಾನಕ್ಕೆ ಹೊಂಟೀವಿ. ಹೋಗೋ ಮುಂದೆ ಏನೇನು ಕಾಣ್ತಾವೆ ಎಲ್ಲ ನಿಮಗೊಂದು ತೋರಿಸುವ ಒಂದು ಪ್ರಯತ್ನ ಮಾಡ್ತೀನಿ. ಇಲ್ಲಿ ನೋಡ್ಬೋದು ನೀವು, ನೀರು ಎಷ್ಟೊಂದು ಶುದ್ಧವಾಗಿ ಎಷ್ಟೊಂದು ತಿಳಿಯಾಗೈತೆ ಅಂತೇಳಿ. ಮತ್ತು ಇಂಥ ನೀರು ಕುಡಿಯೋದ್ರಿಂತ್ರನೂ ಏನು ಆರೋಗ್ಯಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಯಾಕಂದ್ರೆ ಇದು ನೀರು ಒಂಥರ ಕಲ್ಲು ಒಳಗೆ ಬಸದು ಬಂದು ಫಿಲ್ಟರ್ ಆಧಾರಗತೆ ಆಗಿರ್ತೈತಿ. ಏನು ತೊಂದರೆ ಇಲ್ಲ ಅಂತ ನೀರು ಕುಡಿಯೋದ್ರಿಂದ. ಮತ್ತು ನಿಮ್ಗೆ ಇನ್ನೊಂದು ಸ್ಥಳ ತೋರಿಸ್ತೀನಿ ಇಲ್ಲಿ ನಿಮ್ಗೆ. ಹಿಂದಕ್ಕೆ ಕುರಿಯಾರು ಮತ್ತು ದನಕರ ಮೇಯಿಸುವಂಥವ್ರು ಎಲ್ಲರೂ ಇಲ್ಲಿ ಬಂದು ಈ ಸ್ಥಳದೊಳಗೆ ಒಂದು ಹೊರ್ತಿ ಅಂತೇಳಿ, ಅಂದ್ರೆ ನೀರಿನ ಹೊಂಡ ತೋಡ್ತಿದ್ರು. ಇಲ್ಲೆಲ್ಲ ನೀರು ಜವಳು ಈ ಥರ ಜವಳು ಇಡೋದ್ರಿಂದ ನೀರು ಒಂದು ಬಾವಿ ಟೈಪ್, ಒಂದು ಚಿಕ್ಕದಾಗಿ ಒಂದು ಬಾವಿ ಟೈಪ್ ಮಾಡ್ತಿದ್ರು. ಅದನ್ನು ಕೇಳೋಣ ಇಲ್ಲಿ ನಾವು ಅದಾರ ಇಲ್ಲಿ ಕುರುಗಾರ, ಅವ್ರನ್ನ ಕೇಳೋಣ್ರಿ. ಇಲ್ಲಿ ನೋಡ್ಬೋದು ನೀವು ಉಸುಗಿನೊಳಗೆ ನೀರು ಯಾವ ಥರ ಬಸಿ ಇಟ್ಟತ್ತಂತೇಳಿ.
ಅಲ್ಲಿ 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 ಮೊದಲು ಬಚಾಚಿ ಮಾಡಿ ಬಂದಾಗ
ಏನ್ರಿ ಇದು ಹಿರುವಾರ್ತಿ ಅಂದ್ರೆ ಏನು? ಏನು ಮಾಡ್ತಿದ್ರಿ ಇಲ್ಲಿ ಮೊದಲ?
ಮೊದಲು ಹಿರಿಯ ತಂದು ನೀರು ಇಲ್ಲಿ ಮೊದಲು ಕುರಿ ಪ್ರವೇಶ ಬರ್ತದೆ, ನೀರು ನಿಂದಿರ್ತಾರೆ. ಹಿರಿಯ ತಂದು ನೀರು ತೊಲಿ ಅಗದಿ ಜಮಾ ನೀರು ನಿಂದ್ರ ಮೊದಲು ರೀ. ಇಲ್ಲಿ ಮಳೆ ಆತಪ್ಪ ಅಂದ್ರೆ ಇಲ್ಲಿ ನೀರು ಕಾಮ್ ನೀರು ಬಂದ ಬರ್ತಾರೆ. ನೀರು ಇಲ್ಲಿ ಅನುಕೂಲ ಐತೆ ಮಾತ್ರ. ಈ ದನಕರು ಕುಡಿಯಾಕ ಆಗಲಿ, ಏನಾಗಲಿ, ಪ್ರಾಣಿಗಾಗಲಿ, ಪಕ್ಷಿಗಾಗಲಿ.
ಅಂದ್ರೆ ಇಲ್ಲಿ ಏನು ಒಂದು ಬಾವಿ ಟೈಪ್ ತೋಡಿದ್ರೇನ್ರಿ ಇಲ್ಲಿ?
ಹಾಂ, ಮೊದಲು ಬಾಯಿ ತೋಡಿ ಐತ್ರಿ, ಮುಚ್ಚೈತೆ ಅದು ಹತ್ರ.
ಹಾಂ, ಅಂದ್ರೆ ನೀರೆಲ್ಲ ಗುಡ್ಡದ ನೀರು ಜವಳಿಟ್ಟು ಬಂದು ಇಲ್ಲಿ ನಿಂದಿರ್ತಿತ್ತು ಅಂದಂಗೆ ಆತ್ರಿ.
ಹಾಂ, ನಿಂತ ನಿಂತ ಡ್ಯಾಮಿಗೆ ಹೋಗುದ್ರ ಮುಂದೆ ಅದಕ್ಕೆ ಡ್ಯಾಮಿಗೆ ಹೋಗಿರ್ತಾರೆ ತಳಗ.
ಹಾಂ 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 ಇಲ್ಲಿ ನೋಡ್ಬೋದ್ರಿ ನೀವು ನೀರು ಯಾವ ಥರ ಉಸುಗಿನ ಒಳಗೆ ಜವಳಿ ಇಟ್ಟೈತೆ ಅಂತೇಳಿ. ಇಲ್ಲಿ ನೋಡ್ಬೋದು ನೀವು, ದೊಡ್ಡದಾದ ಒಂದು ಕಲ್ಲಿನ ಬಂಡೆ ಐತಿ. ಇದಕ್ಕೆ ಮಸ್ಕಲ್ ಪಡಿ ಅಂತೇಳಿ ಕರೀತಾರ. ಅಂದ್ರೆ ಹಿಂದಕ್ಕೆ ಕುರಿಯಾರೆಲ್ಲ ಇಲ್ಲಿ ಕೊಡ್ಲಿ ಕಲ್ಲಿಗೆ ಮಸಿಯೋದ್ರಿಂತ ಕೊಡ್ಲಿಗಳು ಭಾಳ ಹರಿತವಾಗಿ ಹಾಕಿದ್ವು ಅಂತ. ಮತ್ತು ಇಲ್ಲೆಲ್ಲ ನೋಡ್ಬೋದು ನೀವು ಎಷ್ಟು ದೊಡ್ಡದೈತೆ ಅಂತೇಳಿ. ಇಲ್ಲಿ ಒಂದು ದೊಡ್ಡದಾದ ಒಂದು ಮರ ಐತಿ.
ನೋಡ್ಬೋದು ರೀ ಎಷ್ಟು ಚಂದ, ಎಷ್ಟೊಂದು ವಿಶಾಲವಾಗೈತಪ್ಪ ಅಂದ್ರೆ ಗುಡ್ಡ. ಹೇಳೋಣ ಇಲ್ಲಿ ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ಕೊಡ್ಲಿ ಮಸಿದಂಥ ಒಂದು ಕಚ್ಚುಗಳು ನೋಡ್ಬೋದು. ಮತ್ತು ಏನ್ರಿ ಇದು ಮಸ್ಕಲ್ ಪಡಿ ಅಂದ್ರೆ ಏನು? ಎದಕ್ಕೆ ಮಸ್ಕಲ್ ಪಡಿ ಅಂತ ಕರೀತಾರೆ ಇದನ್ನ?
ಇದು ಹಿಂದಕ್ಕೆ ಹಿರಿಯರು ಕಟ್ಟಿದ್ರಿ ಇದು. ನಾವು ಕುರಿ ಮೇಯ್ಸ್ಕೊಂತ ಬಂದಾಗ ರೀ ಮಸ್ಕಲ್ ಪಡಿ ಕ್ವಾಲಿ ಪಾಲಿ ಮಸ್ಯಾನ ಹಚ್ತಾಕಿದ್ರಿ, ಅದಕ್ಕೆ ಮಸ್ಕಲ್ ಪಡಿ ಆತ.
ಹ್ಞೂ, ಅಂದ್ರೆ ಹರ್ತ್ ಭಾಳ ಹಾಕೊಂಡ್ರಿ ಇದಕ್ಕೆ.
ಹಾಂ ಹಾಕಾವ್ರಿ.
ಹ್ಞೂ ಹ್ಞೂ,
ಈಗ ನಾವು ಮಸದ್ ನೋಡೀವ್ರಿ ಮೊದಲ, ನಾವು ಮಸ್ತೇವ್ರಿ.
ಮಸ್ತಿರಿ ನೀವು ರೀ. ಹಾಂ ಹಾಂ ಹಾಂ.
ಈಗ ಒಂದು 10-15 ವರ್ಷ ಹತ್ತು ಬಂದಿಲ್ಲ ರೀ ಕಡೆ, ಇವತ್ತು ಬಂದೇವು ನಿಮ್ಮ ಜೋಡಿ ಕೊಡ್ರಿ.
ಹ್ಞೂ ಹ್ಞೂ, ಇದು ನೀರು ಕುಡಿಯೋಕೆ ಯೋಗ್ಯವಾದದ್ದೇನು ಹೆಂಗ್ರಿ ಇದು?
ಇಲ್ಲ ಸ್ವಚ್ಛ ಇಲ್ರಿ ಇವ.
ಹಾಂ ಹಾಂ, ಅಂದ್ರೆ ಹರಿವು ನೀರು ಚಲೋ ರೀ.
ಹಾಂ
ಹರಿದು ಚಲೋ
ಯಾಕಂದ್ರೆ ಇದು ಒಂಥರ ನಿಂತ ನೀರು.
ಸ್ವಚ್ಛ ಇಲ್ರಿ ಇದು. ಮಳೆ ಭಾಳ ಜಾಸ್ತಿ ಆತಪ್ಪ ಅಂದ್ರೆ ಇವು ಸ್ವಚ್ಛ ಆಕಾವ್ರಿ.
ಹಾಂ
ಹಾಂ ಹಾಂ ಹಾಂ ಹಾಂ.
ಇವು ಅವಾಗ ಕುಡಿಬೋದು ಇವನ್ನ.
ಹ್ಞೂ, ಈಗ ಕೊಳ್ಳ ಅಂತೇಳಿ ಕರಿತೀವ್ರಿ ನಾವು.
ಈ ಫಸ್ಟ್ನೇ ಮಳೆ ಅಲ್ರಿ, ಹೊಲಸೈತಿ ಇದು. ಹಾಂ ರೀ,
ಈಗ ಫಸ್ಟ್ನೇದ ಇದು ದೊಡ್ಡ ಕೊಳ್ಳ ಅಂತೇಳಿ ಈಗ ಈ ಏಕ ಅಂದ್ರೆ ದೊಡ್ಡದು ಭಾಳ ಐತೇನ್ರಿ?
ಏಕ ಒಂದ ರೀ ಇದು, ಏಕ ಒಂದ ರೀ ದೊಡ್ಡದು ರೀ. ಎಷ್ಟು ಕಿಲೋಮೀಟ್ರ್ ಒಂದು ದೊಡ್ಡ ಏಕಂದ್ರೆ ಒಂದು 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಆಗತ್ತೆ ರೀ ಏಕರಿ.
4 ಕಿಲೋಮೀಟ್ರ್ ಏಕ ಐತ್ರಿ.
ಮತ್ತು ಆಚೆ ಕಡೆ ಪಡಿಯಮ್ಮಕ್ಕೆ ಹೋಗ್ಬೇಕಾದ್ರೆ ಒಂದು 7 ಕಿಲೋಮೀಟ್ರ್ 6 ಕಿಲೋಮೀಟ್ರ್ ಸನಿ ಆಗತ್ತೆ ರೀ.
ಆ ಗುಡ್ಡ ದಂಡೆ ಹಿಡ್ದ ಹಿಡ್ದ ಈ ಗುಡ್ಡ ದಂಡೆಗೆ 7 ಕಿಲೋಮೀಟ್ರ್ ಆಗುತ್ತೆ.
7 ಕಿಲೋಮೀಟ್ರ್ ಆಗತ್ತೆ 7.
ಹಾಂ, ಅಂದ್ರೆ ಈಗ ಸಿರ್ಕಲ್ ಅಂತ ಬರ್ತ ಎಷ್ಟು ಅದಾವ್ರಿ?
ನಮ್ದು.
ದೊಡ್ಕೊಳ್ರಿ.
ಹಾಂ
ಹಾಂ, ದೊಡ್ಡ ಕೊಳ್ಳ.
ದೊಡ್ಕೊಳ ಅದಿಂದ ಮುಂದೆ ರೀ ಇದಾಗ ಕಾಗಿಸಿರ್ಲ ಇಲ್ರಿ, ಗುಬ್ಬಿಸಿರ್ಲ.
ಹಾಂ ರೀ,
ಗುಬ್ಬಿಸಿರ್ಲ ಅದಂದ್ರೆ ಮುಂದೆ ಹಂದಿ ಕೊಂಡೋಳ್ರಿ.
ಹಂದಿ ಕೊಂಡೋಡಿ ರೀ, ಹಂದಿ ಕೊಂಡೋಡಿ ರೀ,
ಹ್ಞೂ
ಹಂದಿ ಕೊಂಡೋಡ ಅದಂದ್ರಿ ಮುಂದೆ ಸಿದ್ದಾಪುರ ಕೊಳ್ಳ.
ಸಿದ್ದಾಪುರ ರೀ, ಇದು ಬಸ್ ನೋಡಿರಿ.
ಸಿದ್ದಾಪುರ ಕೊಳ್ಳ ಇರ್ಬಸ್ ನೋಡ್ರಿ, ಹೌದಲ್ರಿ?
ಹಾಂ ರೀ, ಇನ್ನು
ಇರ್ಬಸ್ ನೋಡ್ರಿ. ಮುಂದೆ ಮೊಸರು ಪಡೀರಿ.
ಹ್ಞೂ ಹ್ಞೂ
ಹಾಂ ರೀ,
ಮೊಸರು ಪಡಿ ಅಂತ ತೊಲಿರಿ.
ಹ್ಞೂ
ತೊಲಿ ಅದ ಮುಂದೆ ಹೋದಂದ್ರೆ ಹುಂಚಿಗೆರಿ ರೀ, ಪಡಿಯ ಕಬ್ಬರ್ ಪಡ್ಯಮ್ಮ.
ಹ್ಞೂ,
ಮುಂದೆ ಹೋದ್ರೆ ವಜ್ರಕ್ಕೆ ಹೋಗ್ಬೋದ್ರಿ ಮುಂದೆ.
ಅಂದ್ರೆ ಒಟ್ಟು ಒಂದೊಂದು ಸಿರ್ಲ ಕೊಳ್ಳಕ್ಕೂ ಒಂದೊಂದು ಹೆಸರು ಇಟ್ಟಾರ ಅಂದಂಗೆ ಆತ್ರಿ.
ಹಾಂ ಅವನು
ಹಾಂ, ಕೊಳಕೊಂಡ್ರಿ ಸರ್ ಬೇಕಾದ್ರೆ.
ಹಾಂ ಹಾಂ ಹಾಂ.
ಒಂದು ದಿಬ್ಬಿಗೆ ಒಂದು ಸಲ
ಹಂದಿ ಬಸ್
ಈ ಗುಡ್ಡ ಭಯಂಕರ ದೊಡ್ಡದೈತ್ರಿ ಯಾಕ್ರಿ ಇದು?
ಎಷ್ಟು ಐತ್ರ ವಾಜಿ ಐತ್ರಿ ಗುಡ್ದಾಗ. ಎಟ್ಟು ಹೋದ್ರೆ ಎಲ್ಲಿ ಮುಂದೆ ಹೋದ್ರೆ ಕಳ್ಕೋರ್ ಪತ್ತೆಲ್ಲ.
ಹಾಂ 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 ಹಾಂ.
ಬಸ್ ಗೊತ್ತಲ್ಲ.
ಹಿಂದಕ್ಕೆ ಎಷ್ಟೋ ಮಂದಿ ಕಳ್ಕೊಂಡಾರ ಅಂತ ಕೇಳೀನಿ ನಾನು.
ಕಳ್ಕೊಂಡ್ರಿ ಕಳ್ಕೊಂಡ್ರಿ.
ಅದು ಹೌದನ್ರಿ ಕಳ್ಕೊಂಡಿದ್ ಖರೆ? ಹಾಂ ಹಾಂ.
ಇಲ್ಲ ಮೊರ ಹೆಣ್ಮಕ್ಳು ಕಳ್ಕೊಂಡ್ರಿ, ಎರಡು ಎರಡು ಸಿಕ್ಕಾಳ್ರಿ ಕಾವು ಜಾಗ್ರಿ ಹೋಗಿ ನೀರಿ ಅವ.
ದಿಂಡಿಲ ಮರ ಅಂತೇಳಿ ಕರೀತಾರ. ಅಂದ್ರೆ ಇದ್ರ ಅಂಟು ತಿನ್ನೋದಕ್ಕೆ ಭಾರಿ ರುಚಿಯಾಗಿರ್ತೈತಿ, ಭಾರಿ ಯೋಗ್ಯವಾದಂಥ ಅಂಟು ಅಂತ ಹೇಳ್ಬೋದು. ಸಣ್ಣವರಿದ್ದಾಗ ಭಾಳ ತಿಂತಿದ್ವಿ ರೀ ನಾವು. ಈಗ ಮಳೆಗಾಲದ ದಿನ ಸ್ಟಾರ್ಟ್ ಆತಲ್ರಿ, ಈಗ ಅಂಟು ಸಿಗೋದಿಲ್ಲ. ಬ್ಯಾಸ್ಗೆ ದಿನದಾಗ ಇರ್ತೈತಿ ಇದ್ರ ಅಂಟ, ಈಗ ಸಿಗೋದು ಅಪರೂಪ. ಹಾಂ, ಇಲ್ಲೊಂದು ಸ್ವಲ್ಪ ಐತಿ ನೋಡ್ರಿ. ಈ ಥರ ಇರಂಗಿಲ್ಲ ರೀ ಅದು. ಬ್ಯಾಸ್ಗೆ ದಿನದಾಗ ಫುಲ್ ಬೆಳಾಗ ಒಂದು ರೀತಿ ಮಸ್ತ್ ಇರ್ತೈತಿ, ತಿನ್ನಾಕು ಅಷ್ಟೇ ರುಚಿಯಾಗಿರ್ತೈತಿ ನೋಡ್ರಿ ಇದು ಅಂಟು. ಇದಕ್ಕೆ ಯಾವ್ದಂಥ ಸ್ಥಳ ಏನ್ರಿ ಇದ್ರದ್ದು? ತೊಲಿ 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 ಅಂತಾರತ್ ನೋಡ್ರಿ ಇದು. ನಡು ಗುಡ್ದಾಗ ಐತಿ ಇದು. ನೋಡ್ಬೋದು ನೀವು ಇಲ್ಲೆಲ್ಲ ಎಷ್ಟು ಸುಂದರವಾಗೈತಿ ನೋಡ್ರಿ. ಇಲ್ಲೇ ಒಂದು ಪ್ರಪಂಚನ ಐತಂತ ಹೇಳ್ಬೋದು ನಾನು. ನೋಡ್ರಿ ನೀರು ಎಷ್ಟು ತಿಳಿಯಾಗೈತಿ ನೋಡ್ರಿ. ಫಿಲ್ಟರ್ ನೀರು ಕೂಡ ಇಷ್ಟೊಂದು ಶುದ್ಧವಾಗಿರೋದಿಲ್ಲ. ಬರೀ ಒಂದು ಸಣ್ಣ ಮಳೆ ಆಗಿದ್ಕೆ ಈ ಪ್ರಮಾಣ ನೀರು ಹರಿಯಾಗತೈತ್ರಿ ಇದು. ಇದು ಗುಲ್ಗಂಜಿ ನೋಡ್ರಿ ಇದು.
ಬರ್ರಿ ಬರ್ರಿ ಹಿರಿಯರ. ನೀರ್ ಇವೆಲ್ಲ ನಮ್ಮ ಹಳ್ಳಿ ಮೇನ್ ಇಲ್ಲಿ ನೋಡ್ರಿ, ಮೇನ್ ನೀರ್ ಬರೋದು ಇಲ್ಲೇ ನೋಡ್ರಿ. ನೋಡ್ರಿ ನೀರ್, ಮೇನ್ ನೀರ್.
ಇದೆಲ್ಲ ಇಲ್ಲಿ ನೋಡ್ಬೋದು ನೀವು, ಕಲ್ಲೊಳಗೆ ಯಾವ ಥರ ನೀರು ಬಸದು ಬರ್ತದಂತೇಳಿ. ನೀರು ನೋಡ್ರಿ ಎಷ್ಟು ಶುದ್ಧವಾಗೈತಿ. ಸ್ನೇಹಿತರೆ, ನಕ್ರಿ ಹಣ್ಣಿನ ಗಿಡ ಅಂತೇಳಿ ಹೇಳ್ತಾರಲ್ಲ, ಇದು. ಯಾಕಂದ್ರೆ ಮಳೆ ಈಗ ಸ್ವಲ್ಪ ಈ ಸಲ ಲೇಟಾಗಿ ಆದ್ರಿಂದ ಇನ್ನೂ ಹಣ್ಣಾಗಿಲ್ಲ. ಪ್ರಪ್ರಥಮವಾಗಿ ಮಳೆ ಸ್ಟಾರ್ಟ್ ಆತಪ್ಪ ಅಂದ್ರೆ ಮೊದಲ ಗುಡ್ಡದೊಳಗೆ ಹಣ್ಣು ಆಗುವುದ ಒಂದು ಹಣ್ಣು ಬಿಡುವಂಥ ಗಿಡನ ಇದಾರೆ. ಆಮೇಲೆ ಕವಳಿ ಹಣ್ಣು ಮತ್ತು ಕಾರಿಕಾಯಿ ಇವೆಲ್ಲ ಹಾಕವ. ಇಲ್ಲಿ ನೋಡ್ಬೋದು ನೀವು, ಒಂದು ವಿಶಾಲವಾದ ಚಿಕ್ಕ ಕೆರೆ ಐತ್ರಿ. ಆಗಿನ ಕಾಲದಾಗ ಇಲ್ಲೆಲ್ಲ ಹೊಲಗಳು ಇವೆಲ್ಲ ಬಿತ್ತಿದ್ರಂತ, ಮತ್ತು ಇಲ್ಲೇ ವಾಸವಾಗಿದ್ರಂತ ಎಲ್ಲ ಜನರು, ಹಿಂದ್ಕಿನ ಜನರು. ಮತ್ತು ಅವ್ರು ವಾಸವಾಗಿ ಇದ್ದಿದ್ದು ಅಂತ ಇಲ್ಲಿ ಗುಡ್ಸ್ಲಾ ಕಟ್ಟಿದ್ದು ಮತ್ತು ಕಲ್ಲಿನೊಳಗೆ ಕಟ್ಟಿದ್ದು ಅಂತ ಒಂದಿಷ್ಟು ಮನೆಗಳು ಅದಾವ್ರಿ, ಅವನು ತೋರಿಸ್ತೀನಿ. ಇಲ್ಲಿ ನೋಡ್ಬೋದು, ಒಂದು ಹುಂಚಿಕೇರಿ ಅಂತೇಳಿ ಕರೀತಾರೆ ಇದನ್ನ. ಇಲ್ಲೆಲ್ಲ ಗುಡ್ದಾಗ ದನಗಳು ಎಲ್ಲ ಪ್ರಾಣಿ ಪಕ್ಷಿಗಳು ಬಂದು ನೀರು ಕುಡಿತಿದ್ವು. ಲಕ್ಷ್ಮಮ್ಮನ ಗುಡಿನೂ ಐತಿ ಇಲ್ಲಿ, ನೋಡ್ಬೋದ್ರಿ ನೀವು ಇಲ್ಲಿ. ನಾನು ಒಮ್ಮೆ ಮೊದಲು ಸಣ್ಣವಿದ್ದಾಗ ಬಂದಾಗ ನೋಡಿದಾಗ ಇಲ್ಲಿ ಗುಡಿ ಇದ್ದಿದ್ದಿಲ್ಲ, ಒಂದು ಗಿಡದ ತೆಳಗ ಒಂದು ಮೂರ್ತಿ ಇತ್ತು. ಈಗೆಲ್ಲ ಗುಡಿ ಗಿಡಿ ಮಾಡ್ಯಾರಿ. ತೊಟ್ಟಲ್ ಬಳ್ಳಿ ಅಂತೇಳಿ ಐತಿ, ಕಾಯಿನೂ ಆಗ್ಯಾವ್ರಿ ಸಣ್ಣಗ ಈಗ. ಇದ್ರದ್ದು ಏನು ವಿಶೇಷಪ್ಪ ಅಂತಂದ್ರ ಈ ಪಲ್ಯ ಬಹಳ ಅಂದ್ರೆ ಭಾಳ ರುಚಿ ಆಗತ್ತತ್ರಿ. ಮತ್ತು ನಮ್ಮ ಮನೆಯೊಳಗೆ ಯಾವಾಗಾರು ಮಾಡ್ತಿದ್ರು. ಯಾಕಂದ್ರೆ ಇದು ಸಿಗುದ ಒಂದು ಅಪರೂಪ, ಮತ್ತು ಇವತ್ತು ನಮಗೆ ಸಿಕ್ಕಿದ್ದು ನಮ್ಮದು ಒಂದು ಪುಣ್ಯ ಅಂತ ಹೇಳ್ಬೋದು. ಈಗ ಇಲ್ಲಿ ಗಿಡದಾಗ ಹತ್ಯಾರಿ ಹರಿಯಾಕತ್ತಾರ ಅವರೆಲ್ಲ. ಇದ ನೋಡ್ರಿ, ಇದು ತೊಟ್ಟಲ್ಕಾಯಿ ಅಂತಾರೆ ಇದಕ್ಕೆ. ನಾವೊಂದು ಇಷ್ಟು ದೊಡ್ಡವಾದ್ರೆ ಒಂದು 2 ಸಲ ತಿಂದಿರ್ಬೋದು ರೀ ಇದನ್ನು. ಯಾಕಂದ್ರೆ ಇದು ಸಿಗುದ ಅಪರೂಪ. ನೋಡ್ಬೋದು ನೀವು, ಇದು ಹಿಂದಕಿನ ಹಿರಿಯರಿಗೆ ಗೊತ್ತಿರ್ತೈತಿ ಈ ಪಲ್ಯದ ಮಹತ್ವ ಏನು ಮತ್ತು ಇದರಿಂತ ಲಾಭಗಳು ಏನಾಕ್ಕವ ಅನ್ನೋದು. ತೊಟ್ಟಲ್ಕಾಯಿ ಅಂತಾರೆ ನೋಡ್ರಿ ಇದಕ್ಕೆ. ವಿಶೇಷ ಏನ್ರಿ ಇದ್ರ ಆರೋಗ್ಯಕ್ಕೆ ಏನು ಚಲೋ ಏನು ಹೆಂಗೆ?
ಆರೋಗ್ಯ ಚಲೋ ರೀ ಅದು. ಈಗ ಭಾಳ ರೋಣಿ ಮಳೆ ಈಗ ಆಗತ್ರಿ, ಆಗಿನ ಸುರು ಮುರುಗದ ಮೊಸರು ರೀ ಅದು. ಇದು ತಿಂದ್ರೆ ಮನುಷ್ಯಾಗ ಹೊಟ್ಯಾಗನು ಆರೋಗ್ಯ ಚಲೋ ರೀ ಏನೋ ಅಂತ ಅಗದಿ ತಿನ್ನಾಕ ಚಲೋ ಸಿಗುದಿಲ್ಲ, ಸಿಗುದು ಉಪ್ಪು ಕಮ್ಮಿ ರೀ ಸಿಗುದು.
ಇದು ಸಿಗೋದು ಅಪರೂಪ ಅಲ್ರಿ?
ಹಾಂ, ಕಮ್ಮಿ ರೀ.
ಹಾಂ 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 ಹಾಂ
ಸಿಟ್ಟ ಕಾಯಿ ತಿಂದು ನೋಡ್ರಿ ಪಲ್ಯ ಎಷ್ಟು ಎಷ್ಟು ಐತಿ ಭಾರಿ ಹೈಯೆಸ್ಟ್ ರೀ ಅದು. ಇಂಥ ಕಾಯಲ್ಲಿ ತಿಂದು ನೋಡ್ತಾ ಯಾ ತಿಂದ್ರು ಹೇಳಬೇಡ್ರಿ.
ಹಾಂ.
ತೊಡ್ಲಿ ಕಾಯಿ ಅಂತಂದ್ರೆ ಯಾವುದೂ ಆಗುದಿಲ್ಲ ಹಿಂಗೆ. ಈಗ ಅಗದಿ ಕಾಯಿ ಚಲೋ ರೀ, ಇನ್ನೂ ಸಣ್ಣ ರೀ ಕಾಯಿ, ಇನ್ನೊಂದು 2 ದಿವ್ಸ ಬೆಳಿಬೇಕ್ರಿ, ಇನ್ನೂ ಟೈಮ್ ಐತೆ ಅದಕ್ಕೆ ಬೆಳ್ಯಾಕ. ಈಗ ಹಂಗೆ ನಾವು ಸಣ್ಣ ಹರಿದ್ವಿ ಹಂಗೆ. ಈ ಮೈ ಕಾಯಿ ರುಚಿನೇ ಬೇರೆ ರೀ ಪಲ್ಯ ಅದು.
ಅಂದ್ರೆ ನಾವೀಗ ಯಾವಾಗಾರ ಬೇಕಂತೇಳಿ ಹೋಗಿ ಹರ್ಕೊಂಬರ್ ನೋಡಿ ಅಂದ್ರೆ ಸಿಗಂಗಿಲ್ಲ ಇದು.
ಯಾ ಸಿಗುಲ್ಲ ರೀ ಅದು, ಸಿಗುಲ್ಲ.
ಹಾಂ ಹಾಂ ಹಾಂ. ಅಲ್ಲಿ ದೂರದಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ. ಅಂದ್ರೆ ಅಲ್ಲಿ ಏಳು ಮಠ ಅಂತೇಳಿ ಐತ್ರಿ ಅಲ್ಲಿಂದು.
ಏಳು ಮಂದಿ ಸಿದ್ಧರು ಕೂಡಿ ಒಂದು ಕಟ್ಟಿದಂಥ ಮಠ ಅಲ್ಲಿ. ಅದ್ರ ಬಗ್ಗೆ ನಿಮಗೆ ಹೇಳ್ತೀನಿ ರೀ ಇನ್ನೊಮ್ಮಿಗೆ ಬಂದಾಗ. ಆ ಸ್ಥಳಕ್ಕೆ ಹೋಗಿ ಅದ್ರ ಬಗ್ಗೆ ನಿಮ್ಗೆ ಎಲ್ಲ ಥರ ಹೇಳುವ ಒಂದು ಪ್ರಯತ್ನ ಮಾಡ್ತೀನಿ. ದೈತಪ್ಪ, ಎದ್ರ ಕಾಯ್ಪ ಅದು?
ಇದು ನಾವು ಹಿಂದಕ್ಕೆ ಕುರಿ ಕಾಯಕ್ಕೆ ಬಂದಾಗ ರೀ, ಇನ್ನು ನಮ್ಮ ಹಿರಿಯರು ಹೇಳ್ತಿದ್ರು ರೀ, ಇದು ನೀರನ್ನು ರಾಡ್ ಇದ್ರಿ ನೀರಲ್ಲಿ ಕಾಯಿ ತೇದಿ ನೀರಾಗ ಹಾಕಿದ್ರೆ ನೀರು ತಿಳಿ ಆಗ್ತೈತೆ ಅಂತೇಳಿ ಕುಡಿಬೇಕಂತ ಹೇಳ್ತಿದ್ರಿ.
ಅಂದ್ರೆ ನೀರು ಕಲಕಿತ್ತಪ್ಪ ಅಂದ್ರೆ ಈ ಕಾಯಿ ಒಂದಿಟ್ಟು ಜಜ್ಜಿ ನೀರೊಳಗೆ ಹಾಕಿದ್ರೆ
ಹಾಂ, ಕಲ್ಲಿಗೆ ತಿಕ್ಕಿರಿ ನೀರಲ್ಲಿ ಹಾಕಿದ್ರೆ ನೀರು ತಿಳಿ ಆಕತಿ, ಕುಡಿಯಾಕ ಇದು ಆಕತ್ತ ಹೇಳಿ, ಹಾಂ, ಶುದ್ಧ ಕುಡಿಯಾಕ ಅಂತ ಹೇಳ್ತಿದ್ರಿ.
ನೀರ ತಿಳಿಯಾಗಿ ಶುದ್ಧವಾಗಿ ಆಕಿತ್ತು ನಂಗೆ. ಏನಿದ್ರ ಹೆಸರು ಏನು?
ಇದು ಹಿಚ್ಚಲಕಾಯಿ ಅಂತ ಹೇಳ್ತಾರೆ ರೀ.
ಹಾಂ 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 ಹಾಂ. ಇಲ್ಲಿ ನೋಡ್ಬೋದ್ರಿ ನೀವು ಈಗ, ಇದು ಧೂಪದ ಗಿಡ ಅಂತಾರ. ಅಂದ್ರೆ ಇದರ ಅಂಟನ ತೊಗೊಂಡು ಹೋಗಿ ಬೆಂಕಿ ಒಳಗೆ ಹಾಕಿದ್ರೆ ಧೂಪದ ಏನು ಧೂಪ ಅಂತಾರಲ್ರಿ, ಅದ ಧೂಪದ ವಾಸನೆ ಬರ್ತೈತಿ.
ನಾನು.
ಮನಿಯೊಳಗೂ ಭಾಳ ಯೋಗ್ಯ. ಮತ್ತು ಇದರ ತಪ್ಪಲ ಕೂಡ ಹಾಕ್ತಾರೆ ಬೆಂಕಿ ಒಳಗೆ ಒಣಗಿಸಿ. ಇಲ್ಲಿ ನೋಡ್ಬೋದು, ಇದ ನೋಡ್ರಿ ಧೂಪದ ಗಿಡ ಅಂತೇಳಿ. ಈ ಗುಡ್ಡದೊಳಗೆ ಇದೇ ಥರ ಗಿಡಗಳು ಸಸಿಗಳು ಇಲ್ಲ ಅಂತ ಹೇಳಂಗಿಲ್ಲ, ಖರೆ ಅದ್ರ ಬಗ್ಗೆ ಗೊತ್ತು ಇರ್ಬೇಕು ನಮಗೆ. ನಮಗೂ ಅಷ್ಟು ಗೊತ್ತಿಲ್ಲ, ಹಿರಿಯರು ನಮಗೊಂದು ಒಂದಿಷ್ಟು ಇಷ್ಟು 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 ತೋರಿಸೋ ಒಂದು ತೋರ್ಸ್ಯಾರ ಹಿಂದಕ್ಕೆ ಅಂತೇಳಿ ಆ ಒಂದು ಇದ್ರ ಮೇಲೆ ನಿಮಗೂ ಹೇಳಾಕತ್ತೀವಿ. ಇದ್ರ ವಾಸನೆನೂ ಈಗ ತಪ್ಪಲ ವಾಸನೆನೂ ನೋಡಿದ್ರಿ ನೀವು ಎಷ್ಟು ಗಮಾಸ್ತೈತಿ. ಈಗ ನಾವು ಎಲ್ಲಿ ಬಂದೀವಪ್ಪ ಅಂತಂದ್ರೆ ನೋಡ್ಬೋದು ನೀವು ಇಲ್ಲೆಲ್ಲ ಪಡ್ಯಮ್ಮನ ದೇವಸ್ಥಾನಕ್ಕೆ ಬಂದೀವಿ ನೋಡ್ರಿ. ಈಗೆಲ್ಲ ಕರೆಕ್ಟಾಗಿ ಇಲ್ಲಿ ಸಿಂಧೂರ್ ಲಕ್ಷ್ಮಣರೆಲ್ಲ ಓಡಾಡಿದಂಥ ಒಂದು ಸ್ಥಳ ಇದು. ಗುಡ್ದಾಯಂತರ ನೀರು ನೋಡ್ರಿ ಎಷ್ಟು ಚಂದ ಬರಾಕತ್ತೈತಿ. ನೋಡ್ಬೋದು ಇಲ್ಲಿ. ಸಿಂಧೂರ್ ಲಕ್ಷ್ಮಣ ಪ್ರಾಣ ತ್ಯಾಗ ಮಾಡಿದಂಥ ಒಂದು ಸ್ಥಳ ರೀ ಇದು. ಇಲ್ಲಿ ನೋಡ್ಬೋದು ನೀವೆಲ್ಲ. ಇದೇ ಒಂದು ಸ್ಥಳದೊಳಗ ಊಟಕ್ಕೆ ಕುಂದರ್ಸಿ ಬಂದೂಕಿನಿಂದ ಹೊಡೆದಂಥ ಒಂದು ಸ್ಥಳ ನೋಡ್ರಿ ಇದು. ಸಿಂಧೂರ್ ಲಕ್ಷ್ಮಣ ಹೊಡೆದಂಥ ಒಂದು ಸ್ಥಳ ಯಾವ ಥರ ಐತೆ ನೋಡ್ರಿ ಇದು. ನೀವು ಇದುವರೆಗೆ ನೋಡಿದ್ದು ಸಾಗರದೊಳಗಿಂದ ಒಂದು ಹನಿ ಅಂತೇಳಿ ಹೇಳ್ಬೋದು. ಯಾಕಂದ್ರೆ ಅಷ್ಟೇ ದೊಡ್ಡದಾದಂಥ ಗುಡ್ಡ ಮತ್ತು ಅಷ್ಟೇ ವಿಶಾಲವಾದಂಥ ಗುಡ್ಡ ಇದು. ಇಲ್ಲಿ ಅನೇಕ ಗಿಡಮೂಲಿಕೆಗಳು, ಪ್ರಾಣಿ ಪಕ್ಷಿಗಳು ವಾಸವಿದ್ದಂಥ ಸ್ಥಳ ಮತ್ತು ಹಿಂದಿನ ಕಾಲದೊಳಗೆ ಸಿಂಧೂರ್ ಲಕ್ಷ್ಮಣರೆಲ್ಲ ನಡೆದಾಡಿದಂಥ ಒಂದು ಜಾಗ ಇದು. ಅವರು ಒಂದಿಷ್ಟು ಸ್ಥಳಗಳದಾವ, ರಾತ್ರಿ ಟೈಮ್ ಎಲ್ಲಿ ಇರ್ತಿದ್ರು, ಯಾವ ಥರ ಇರ್ತಿದ್ರು ಅನ್ನೋ ಒಂದಿಷ್ಟು ಸ್ಥಳಗಳದಾವ ಮತ್ತು ಅನೇಕ ಸಿದ್ಧ ಪುರುಷರು ತಪಸ್ಸಿರಿ ಮಾಡಿದಂಥ ಒಂದು ಜಾಗ. ಇವನ್ನೆಲ್ಲ ತೋರಿಸುವ ಒಂದು ಪ್ರಯತ್ನ ಮಾಡ್ತೀನಿ. ಇಂಥ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.